S NEWS, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. S NEWSಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ನಾಳೆ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಪೂರ್ವ ಸಿದ್ಧತೆ, ಶಾಸಕ ಹಂಪನಗೌಡ ಬಾದರ್ಲಿ ವೀಕ್ಷಣೆ. ಕಾರುಣ್ಯಾಶ್ರಮದ ನಿರಾಶ್ರಿತರಿಗೆ ದಾನಿಗಳಿಂದ ದವಸ ಧಾನ್ಯ ವಿತರಣೆ. ಸಾವಿತ್ರಿಬಾಯಿ ಫುಲೆ ಜಯಂತಿ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಹಾಗೂ ಮಹಿಳೆಯರಿಗೆ ಕ್ರೀಡಾಕೂಟ. ಛಲವಾದಿ ಮಹಾಸಭಾದಿಂದ ನೂತನ ಪದಾಧಿಕಾರಿಗಳ ಆಯ್ಕೆ. ಜನವರಿ 30ರಂದು ಸಿಂಧನೂರಿನಲ್ಲಿ ಪತ್ರಿಕಾ ಭವನ ಉದ್ಘಾಟನೆ. ವಾರ್ತೆಗಳ ವಿವರ. ನಗರದ PWD camp junior college ಆವರಣದಲ್ಲಿ ಜನವರಿ 30 ಅಂದರೆ ನಾಳೆ ಸಂವಿಧಾನದ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಪುತ್ಥಳಿ ಲೋಕಾರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದರ ಪೂರ್ವ ಸಿದ್ಧತೆಯನ್ನು ಶಾಸಕ ಹಂಪನಗೌಡ ಬಾದರ್ಲಿಯವರು ವೀಕ್ಷಣೆ ಮಾಡಿದರು. ಅದರ ಪೂರ್ವ ತಯಾರಿ ವೀಕ್ಷಿಸಿದ ಶಾಸಕ ಹಂಪನಗೌಡ ಬಾದರ್ಲಿಯವರು ಮಾತನಾಡಿ, ಸುಮಾರು 5,000 ಜನರು ಅಂಬೇಡ್ಕರ್ ಪುತ್ಥಳಿ ಅನಾವರಣದ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿದ್ದು, ನಗರದ ಪ್ರಮುಖ ವೃತ್ತಗಳ ಮೂಲಕ ಮಸ್ಕಿ ಕ್ರಾಸ್ನಲ್ಲಿರುವ ಅಂಬೇಡ್ಕರ್ ವೃತ್ತದವರೆಗೂ ಬಾಜಾ ಭಜಂತ್ರಿ ವಾದ್ಯಗಳ ಮೂಲಕ ಭವ್ಯ ಮೆರವಣಿಗೆ ಸಾಗಲಿದೆ. ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣದ ಕಾರ್ಯಕ್ರಮವನ್ನು ಜನವರಿ 30 ಅಂದರೆ ನಾಳೆ ಅದ್ಧೂರಿಯಾಗಿ ಜರುಗಲಿದೆ. ಸಚಿವ SC Mahadevappa, RB Timmapur Ambedkar ಅವರ ಪುತ್ಥಳಿಯನ್ನು ಲೋಕಾರ್ಪಣೆ ಮಾಡಲಿದ್ದಾರೆ ಎಂದರು. ಈ ವೇಳೆ ಸಮಾಜದ ಮುಖಂಡರು ಇದ್ದರು.
ನೆರಳು ಯಾಕಂದ್ರೆ ಇಲ್ಲಿ ಗಿಡ ಗಿಡ ಏನಿಲ್ಲ, ಇದೇ ನೆರಳೇ ನೆರಳು.
5,000 ಮಂದಿ ಊಟ, 5,000 ಮಂದಿ ಊಟ.
ಇಲ್ಲ, ಒಂದು ಹಾಕಿ ಕೊಡ್ತೀನಿ.
ಮುಂದ
ಆ ಕಡೆ 40 ಫೀಟ್, ಈ ಕಡೆ 40 ಫೀಟ್, ಇದು ನೆರಳಿಗೆ ಹಾಕಿ.
ಈ ಕಡೆಗೆ ಒಂದಿಷ್ಟು
ಇದು
ಈ ಕಡೆ.
ತಾಲೂಕಿನ ಹರಟೆನೂರು ಗ್ರಾಮದ ಗ್ರಾಮಸ್ಥರು ನಗರದ ಕಾರುಣ್ಯಾಶ್ರಮದ ನಿರಾಶ್ರಿತರ ಹಸಿವು ನೀಗಿಸಲು ಅಕ್ಕಿ ಜೋಳವನ್ನು ಕ್ವಿಂಟಲ್ ರೂಪದಲ್ಲಿ ಸಹಾಯ ಮಾಡುವುದರ ಮೂಲಕ ಮಾನವೀಯತೆ ಮೆರೆದು ಸಮಾಜಕ್ಕೆ ಮಾದರಿಯಾದರು. ಹರಟೆನೂರು ಗ್ರಾಮದ ನಾಗಪ್ಪ ದೇವರುಮನಿ 75 ಕೆಜಿ ಜೋಳ, ಹನುಮಂತಪ್ಪ ನಾಗಲಾಪುರ್ 75 ಕೆಜಿ ಜೋಳ, ದೇವಣ್ಣ ದೇವರುಮನಿ 30 ಕೆಜಿ ಜೋಳ, ಅಯ್ಯಪ್ಪ ದೇವರುಮನಿ 15 ಕೆಜಿ ಜೋಳ ಮತ್ತು ಅಲಬನೂರು ಗ್ರಾಮದ ಅಮರೇಶಪ್ಪ ರಂಗಾಪುರ್ 30 ಕೆಜಿ ಅಕ್ಕಿಯನ್ನು ವಿತರಿಸಿ ಕಾರುಣ್ಯಾಶ್ರಮದ ನಿರಾಶ್ರಿತರ ಹಸಿವು ನೀಗಿಸಲು ಸಹಾಯ ಮಾಡಿದರು. ದಾನಿಗಳಿಗೆ ಕಾರುಣ್ಯಾಶ್ರಮದ ಎಲ್ಲ ಪದಾಧಿಕಾರಿಗಳು ಹಾಗೂ ಆಶ್ರಯದಾತರು ಧನ್ಯವಾದಗಳನ್ನು ತಿಳಿಸಿದರು.
ಬೆಳೆಯಲ್ಲಿ ಈ ಒಂದು ಕಾರುಣ್ಯಾಶ್ರಮಕ್ಕೆ ಒಂದು ದಾನ ಮಾಡ್ತಿರುವಂಥ ವ್ಯಕ್ತಿ, ಇಂಥ ಒಂದು ನಮ್ಮ ಊರಿನ ಇಂಥ ಒಬ್ಬ ದಾನಿಗಳ ಒಂದು ಕರುಣಾಮಯಿ ಮನಸ್ಸಿನಿಂದ ಹಲವಾರು ಅಂಧ ಅನಾಥರಿಗೆ ಆಶ್ರಯ ನೀಡಲು ನಮ್ಮ ಕಾರುಣ್ಯಾಶ್ರಮ ನಿರಂತರವಾಗಿ ಯಾವಾಗಲೂ ಸಿದ್ಧ ಇರ್ತದೆ ಎನ್ನುವ ಮಾತನ್ನು ಹೇಳ್ತಾ, ಪ್ರತಿ ವರ್ಷವೂ ಕೂಡ ಇಂತಹ ಬೆಳೆ ಬೆಳೆದಾಗ ಮತ್ತು ಇಲ್ಲಿ ದ್ಯಾವಮ್ಮ ದೇವಿಗೆ ಅಲ್ಲದೆ ಮತ್ತು ಕಾರುಣ್ಯಾಶ್ರಮಕ್ಕೂ ಕೂಡ ಪ್ರತಿ ಸಾರಿ ಸುಮಾರು 75-75 ಕೆಜಿ ಜೋಳವನ್ನು ವಿತರಣೆ ಮಾಡುವಂಥ ಒಂದು ಕರುಣಾಮಯಿ ಆದರ್ಶ ವ್ಯಕ್ತಿಗಳಾಗಿದ್ದಾರೆ. ಅವರಿಗೆ ಆ ಅರೇಟ್ನೂರಿನ ಆದಿಶಕ್ತಿ ದ್ಯಾವಮ್ಮ ದೇವಿ ಮತ್ತು ಕಾರುಣ್ಯಾಶ್ರಮದ ಎಲ್ಲ ದಾನಿಗಳ ಒಂದು ಆಶೀರ್ವಾದದೊಂದಿಗೆ ಅವರಿಗೆ ಆ ಭಗವಂತ ಅವ್ರ ಕುಟುಂಬಕ್ಕೆ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ ಅಂತೇಳಿ ವಿಶೇಷ ಪ್ರಾರ್ಥನೆಯೊಂದಿಗೆ ಹಾರೈಸ್ತೀವಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಶ್ರೀ ನಾಗಪ್ಪ ದೇವರ ಮನೆಯವರು ಸುಮಾರು ನಮಗೆ ಒಂದು 75 ಕೆಜಿ ಜೋಳವನ್ನು ನೀಡಿ ಮಾನವೀಯತೆ ಮೆರೆದಿದ್ದಾರೆ. ನಿರಂತರವಾಗಿ ಪ್ರತಿ ಬೆಳೆಗೂ ಸಹಿತ ಈ ಥರ ಸಹಾಯ ಮಾಡೋದ್ರ ಮೂಲಕ ನಮ್ಮ ಕಾರುಣ್ಯಾಶ್ರಮ, ನಮ್ಮ ಊರಿನ ಒಂದು ಹೆಮ್ಮೆಯನ್ನು, ಹಿರಿಮೆಯನ್ನು ಹೆಚ್ಚಿಸಿರುವಂಥ ಈ ಸಂಸ್ಥೆ ನಮ್ಮೆಲ್ಲರ ಜವಾಬ್ದಾರಿ ಅನ್ನುವ ಮಾತನ್ನು ಹೇಳ್ತಾ, ನಿರಂತರವಾಗಿ ಬರೀ ಈ ಬೆಳೆ ಬಂದಾಗಷ್ಟೇ ಅಲ್ಲ, ನಿರಂತರವಾಗಿ ಯಾವಾಗಲೂ ಕೂಡ ಸಹಾಯ ಸಹಕಾರ ಮಾಡ್ತಾ ಮಾನವೀಯತೆ ಮೆರೆದಿದ್ದಾರೆ. ಅವ್ರಿಗೆ ಆ ಭಗವಂತ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ ಅಂತೇಳಿ ವಿಶೇಷ ಪ್ರಾರ್ಥನೆಯೊಂದಿಗೆ ನಮ್ಮ ಕಾರುಣ್ಯ ಕುಟುಂಬದಿಂದ ಆಶೀರ್ವದಿಸ್ತೀವಿ. ಇಂತಹ ಒಂದು ಸೇವೆಗೆ, ಇಂಥ ಒಂದು ಅಂಧ ಅನಾಥರ ಹಸಿವು ನೀಗಿಸಲು ತಾವು ಕೂಡ ತಮ್ಮ ಕೈಲಿಂದ ಆದಂಥ ಸಹಾಯವನ್ನು ಮಾಡಿರಿ ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ನಗರದ ಶಂಕರ್ ಟ್ರಸ್ಟ್ ಕಾಲೇಜಿನಲ್ಲಿ ವೀಣಾಶ್ರೀ ಶೈಕ್ಷಣಿಕ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಾಗೂ ಸಿಂಧನೂರು ಗೆಳೆಯರ ಬಳಗದ ಸಂಘಟನೆಯಿಂದ ಜಂಟಿಯಾಗಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಜಯಂತಿ ಅಂಗವಾಗಿ ಪದವಿ ಪೂರ್ವ ಮತ್ತು ಪದವಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಹಾಗೂ ಮಹಿಳೆಯರಿಗೆ ವಿವಿಧ ಬಗೆಯ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಯಿತು. ಪೊಲೀಸ್ ಇಲಾಖೆ ರತ್ನಮ್ಮ ಅವರು ಮುಖ್ಯ ಅತಿಥಿಗಳ ಆಗಮಿಸಿ ಸಂವಿಧಾನ ಪೀಠಿಕೆ ಬೋಧಿಸುವುದರ ಮೂಲಕ ಪ್ರಬಂಧ ಸ್ಪರ್ಧೆಯನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಪ್ರೇರೇಪಿಸಿದರು. ಉಪನ್ಯಾಸಕ ರಮೇಶ್ ಹಲಿಗೆಯವರು ಪ್ರಬಂಧ ಸ್ಪರ್ಧೆ ಮೇಲ್ವಿಚಾರಕರಾಗಿ ಕಾರ್ಯನಿರ್ವಹಿಸಿದರು. ಇನ್ನು ಮಹಿಳೆಯರ ವಿವಿಧ ಬಗೆಯ ಕ್ರೀಡಾಕೂಟಕ್ಕೆ ಪೊಲೀಸ್ ಇಲಾಖೆಯ ಹುಲಿಗೆಮ್ಮ ಅವರು ಚಾಲನೆ ನೀಡಿ ಕ್ರೀಡೆಯಲ್ಲಿ ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ವೀಣಾಶ್ರೀ ಶೈಕ್ಷಣಿಕ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ಬಸನಗೌಡ ಮಾಲಿಪಾಟೀಲ್, ಕಾರ್ಯದರ್ಶಿ ದ್ರಾಕ್ಷಾಯಣಿ ಮಾಲಿಪಾಟೀಲ್, ಸಿಂಧನೂರು ಗೆಳೆಯರ ಬಳಗದ ಸಂಘಟನೆ ಅಧ್ಯಕ್ಷ ಸೈಯದ್ ಬಂದೇನವಾಜ್, ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ಸಹ ಕಾರ್ಯದರ್ಶಿ ವೀರೇಶ್ ಕಂದಕೂರ್ ಹಾಗೂ ವೆಂಕಟೇಶ್ ಬೂತಲ್ದಿನ್ನಿ ಸೇರಿದಂತೆ ಅನೇಕ ವಿದ್ಯಾರ್ಥಿಗಳು ಹಾಗೂ ಮಹಿಳೆಯರು ಭಾಗವಹಿಸಿದ್ದರು. ಛಲವಾದಿ ಸಮುದಾಯ ಅತಿ ಹಿಂದುಳಿದ ಸಮುದಾಯ, ಆದರೂ ತನ್ನದೇ ಆದ ಐತಿಹಾಸಿಕ ಹಿನ್ನೆಲೆ ಹೊಂದಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಶಿಕ್ಷಣ, ಸಂಘಟನೆ, ಹೋರಾಟದ ಮನೋಭಾವ ಬೆಳೆಸಿಕೊಂಡು ಸಮುದಾಯದ ಜನರು ಮುನ್ನೆಲೆಗೆ ಬರಬೇಕೆಂದು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಶಿವರಾಜ್ ಜಾನಕಲ್ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಮಾತನಾಡಿದರು. ಸಂಘಟನೆ ಬಲಿಷ್ಠವಾದಷ್ಟು ಸಮಾಜಗಳು ಅಭಿವೃದ್ಧಿಯತ್ತ ಹೋಗಲು ಸಾಧ್ಯ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಶಿಕ್ಷಣ, ಸಂಘಟನೆ, ಹೋರಾಟ ತ್ರಿವಳಿ ಸೂತ್ರಗಳನ್ನು ಯಾರೂ ಕೂಡ ಮರೆಯಬಾರದು. ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳು ಸಮಾಜದ ಶ್ರೇಯ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಸಲಹೆ ನೀಡಿದರು. ಈ ವೇಳೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂ ಮಾರ್ಯಪ್ಪ ಹಾಗೂ ನೂತನ ಅಧ್ಯಕ್ಷ ಚನ್ನಪ್ಪ ಅಮೀನಗಡ್ ಮಾತನಾಡಿದರು. ನೂತನ ಪದಾಧಿಕಾರಿಗಳಾದ ಕರ್ನಾಟಕ ರಾಜ್ಯ ಛಲವಾದಿ ನೂತನ ತಾಲೂಕು ಸಮಿತಿ ಅಧ್ಯಕ್ಷರಾಗಿ ಚನ್ನಪ್ಪ ಅಮೀನಗಡ, ಏಳುರಾಗಿ ಕ್ಯಾಂಪ್ ಅಧ್ಯಕ್ಷರಾಗಿ ಶರಣಪ್ಪ ಸೋಮನಾಳ್, ಪ್ರಧಾನ ಕಾರ್ಯದರ್ಶಿಯಾಗಿ ದುಗ್ಗಪ್ಪ ಮಲ್ಲಾಪುರ್, ಉಪಾಧ್ಯಕ್ಷರಾಗಿ ವೀರೇಶ್ ಕೆ ಅಂಚಿನಾಳ್ ಕ್ಯಾಂಪ್, ಮೌನೇಶ್ ಅತ್ತಿಗುಡ್ಡ, ಮಾರ್ಯಪ್ಪ ರಾಮತ್ನಾಳ್ ಹಾಗೂ ಖಜಾಂಚಿಯಾಗಿ ಆನಂದ ಮಲ್ಲಾಪುರ್ ಅವರನ್ನು ಆಯ್ಕೆ ಮಾಡಲಾಯಿತು. ಇನ್ನುಳಿದ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಯನ್ನು ಜಿಲ್ಲಾ ಸಮಿತಿ ಮಾರ್ಗದರ್ಶನದಲ್ಲಿ ಪೂರ್ಣ ತಾಲೂಕು ಸಮಿತಿ ರಚಿಸಲಾಗುವುದೆಂದರು. ಜಿಲ್ಲಾ ಉಪಾಧ್ಯಕ್ಷ BK Babu, Devadurga taluk ಅಧ್ಯಕ್ಷ ತಿಮ್ಮಣ್ಣ, ರಾಯಚೂರು ನಗರ ಘಟಕ ಅಧ್ಯಕ್ಷ ಬಿ ಶ್ರೀನಿವಾಸ್, ಜಿಲ್ಲಾ ಮುಖಂಡ ಗುರುದೇಶ್ ಬೇರ್ಗಿ, ಮುದುಕಪ್ಪ ಮಲ್ಲಾಪುರ್, ಅಂಬಣ್ಣ ಮಲ್ಲಾಪುರ್ ಸೇರಿದಂತೆ 50ಕ್ಕೂ ಹೆಚ್ಚು ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ನಾವ್ ಹೆಂಗ ನರಸಪ್ಪಣ್ಣವ್ರು ನಾವು ನೋಡಿ ಅದನ್ನ ದೊಡ್ಡವ್ರು ಮಾಡ್ಬೇಕು ಅಂತ ನಿಂತಿದ್ದಾಗ ನಾವೆಲ್ಲರೂ ಹತ್ತು ಹಿಂದೆ ನಿಂತ್ಕೊಂಡು ಒಬ್ರು ಲೀಡರ್ ಮಾಡ್ಬೇಕು. ನಾಯಕತ್ವ ಕೊರತೆ ಅವಾಗ ಹಳೆಬರು ಇಲ್ಲಿ ಯಾರು ಕಾಣ್ತಾ ಇಲ್ಲ. ನನಗೆ ಏನ್ ನೋವು ಅಂತಂದ್ರೆ 30 ವರ್ಷನೂ ಬುಕ್ ಓದಿವಿ ನಾವು, ಒಂದಾಗಲ್ಲ. ಅಲ್ಲಿ ನಾವು ಫೇಲ್ ಆಗಿದ್ವಿ. ಎದಕ್ಕಂತಂದ್ರೆ ಎರಡೆರಡು ಯಾಕಪ್ಪ, ಒಂದೊಂದು ಯಾಕೆ, ಎರಡು ಒಂದು ಅಲ್ಲ, ನಾವು ಒಂದೇ. ಬಾಬಾ ಸಾಹೇಬ್ ಸಿದ್ಧಾಂತದಲ್ಲಿ ನಾವು ಒಗ್ಗಟ್ಟು. ನಾವೇ ನಮ್ಮ ಶತ್ರುಗಳಲ್ಲ. ಇಲ್ಲಿ ಸರ್ವೆ ನಂಬರ್ ಹಾಕಿ ನಿಮ್ಮದು ಕಸ್ಕೊಂಡಿಲ್ಲ, ನಮ್ಮದು ಕಸ್ಕೊಂಡಿಲ್ಲ. ನಾನು ಶಿವರಾಮ್ ಸಾಹೇಬ್ರ ಹತ್ರ ನಾನು ಮೊನ್ನೆ ತಾನೇ ಮಾತಾಡಿ ಬಂದಿದ್ದೆ. ಏನ್ ಶಿವರಾಜ, ಏನಪ್ಪ ಗದ್ದಲೆ ಬಿಸಿಬಿಟ್ಟಿದ್ದೆ ಅಂದ. ಏನಣ್ಣ ನೀವು ಸುಮ್ಮನೆ ನೀವೆಲ್ಲರೂ ಒಂದಾಗ್ರಪ್ಪ, ಇದು ಒಂದಾದ್ರೂ ಒಂದೇ ಆಗ್ತದೆ. ಒಗ್ಗಟ್ಟಾಗಿ ಜಿಲ್ಲೆದಲ್ಲಿ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಒಬ್ರಿಬ್ರು MLA ಮಾಡೋಣ ನಮ್ಮ ಚಲೋ. ನಮ್ಮ ಗುರಿ ಈ ಸಂಘಟನೆಗಳು ಕಟ್ಟಿಗೆಂತ ಹೋದ್ವಿ, ನಮ್ಗೆ ಅಧಿಕಾರ ಕೊರತೆ. ಒಬ್ಬ MLA ಜಿಲ್ಲೆದಲ್ಲಿ ಇದ್ರೆ ಚಲೋ ಆದವನು ಆತ ಏನ್ ಮಾಡೋದ್ ಬೇಕಾಗಿಲ್ಲ, ಆದ್ರೂ ಬೆಳಕಿನಲ್ಲಿ ಬೆಳೆದ್ಬಿಡ್ತು.
Sindhanur ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ಭವನ ಜನವರಿ 30ರಂದು ಉದ್ಘಾಟನೆಗೊಳ್ಳಲಿದೆ. ಸಮಾಜ ಕಲ್ಯಾಣ ಸಚಿವ HC Mahadevappa ಪತ್ರಿಕಾ ಭವನ ಉದ್ಘಾಟಿಸಲಿದ್ದಾರೆ. ಅಬಕಾರಿ ಸಚಿವ RB Timmapur ಕಾರ್ಯಕ್ರಮ ನೆರವೇರಿಸಲಿದ್ದಾರೆ. ಶಾಸಕ ಹಂಪನಗೌಡ ಬಾದರ್ಲಿ, ಸಂಸದ ಸಂಗಣ್ಣ ಕರಡಿ, ಮಾಜಿ ಸಂಸದರಾದ K Virupakshappa, ಮಾಜಿ ಶಾಸಕ ವೆಂಕಟರಾವ್ ನಾಡಗೌಡ ಹಾಗೂ ವಿವಿಧ ಪಕ್ಷಗಳ ಮುಖಂಡರು, ವಿವಿಧ ಸಂಘಟನೆಗಳ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ DH ಕಂಬಳಿಯವರು ತಿಳಿಸಿದರು.
ದಿನಾಂಕ 30-1-2024ರಂದು ಬೆಳಗ್ಗೆ 10 ಗಂಟೆಗೆ ಸಿಂಧನೂರಿನ ವೆಂಕಟೇಶ್ವರ ಕಾಲೋನಿಯಲ್ಲಿರುವ ಬಾಬಾ ರಾಮದೇವ್ ಗುಡಿ ಹಿಂಭಾಗದಲ್ಲಿ ಪತ್ರಿಕಾ ಭವನ ಉದ್ಘಾಟನೆಯಾಗಲಿದೆ. ಈ ಉದ್ಘಾಟನಾ ಸಮಾರಂಭವನ್ನು ಸಚಿವರಾದ ಎಚ್.ಸಿ. ಮಹದೇವಪ್ಪ ಮತ್ತು ಆರ್.ಬಿ. ತಿಮ್ಮಾಪುರ ಅವರು ಉದ್ಘಾಟನೆ ನೆರವೇರಿಸಲಿದ್ದಾರೆ. ಮಾನ್ಯ ಶಾಸಕರಾದ ಹಂಪನಗೌಡ ಬಾದರ್ಲಿ, ಸಂಸದರಾದ ಕರಡಿ ಸಂಗಣ್ಣವರು, ಮಾಜಿ ಸಂಸದರಾದ ಕೆ. ವಿರೂಪಾಕ್ಷಪ್ಪನವರು, ಮಾಜಿ ಶಾಸಕರಾದ ವೆಂಕಟರಾವ್ ನಾಡಗೌಡರು ಸೇರಿದಂತೆ ತಾಲೂಕಿನ ವಿವಿಧ ಸಂಘಟನೆಗಳ ಮುಖಂಡರು, ವಿವಿಧ ಪಕ್ಷಗಳ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಕಾರಣ ಎಲ್ಲ ಮಹಿಳಾ ಸಂಘಟನೆಗಳ ಮುಖಂಡರು, ವಿದ್ಯಾರ್ಥಿ ಯುವಜನರು ಎಲ್ಲರೂ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ವಿನಂತಿಸುತ್ತೇನೆ. ಈ ಪತ್ರಿಕಾ ಭವನ ಬಹುದಿನಗಳ ಬೇಡಿಕೆಯಾಗಿತ್ತು. ನಾವು ಹಲವಾರು ವರ್ಷಗಳಿಂದ ಜನಪ್ರತಿನಿಧಿಗಳಿಗೆ ಪತ್ರಿಕಾ ಭವನ ಬೇಕು ಅನ್ನುವಂಥ ಬೇಡಿಕೆಯನ್ನು ಇಡ್ತಾ ಬಂದಿದ್ವಿ. ಇಲ್ಲಿವರೆಗೆ ಹಲವಾರು ಪ್ರತಿಕೂಲ ಪರಿಸ್ಥಿತಿಗಳಿಂದ ಪರಿಸ್ಥಿತಿ ಕೈಗೂಡಿರಲಿಲ್ಲ. ಈಗ ಶಾಸಕರಾದ ಹಂಪನಗೌಡ ಬಾದರ್ಲಿ ಮತ್ತು ನಗರಸಭೆ ಮಾಜಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಾಟೀಲ್ರವರು ಮುತುವರ್ಜಿ ವಹಿಸಿ ಪತ್ರಿಕಾ ಭವನದ ಕಟ್ಟಡ ನಿರ್ಮಾಣಕ್ಕೆ ಸಹಕಾರ ನೀಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮತ್ತೊಮ್ಮೆ ಮುಖ್ಯಾಂಶಗಳು. ನಾಳೆ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಪೂರ್ವ ಸಿದ್ಧತೆ ಶಾಸಕ ಹಂಪನಗೌಡ ಬಾದರ್ಲಿ ವೀಕ್ಷಣೆ. ಕಾರುಣ್ಯಾಶ್ರಮದ ನಿರಾಶ್ರಿತರಿಗೆ ದಾನಿಗಳಿಂದ ದವಸ ಧಾನ್ಯ ವಿತರಣೆ. ಸಾವಿತ್ರಿಬಾಯಿ ಫುಲೆ ಜಯಂತಿ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಹಾಗೂ ಮಹಿಳೆಯರಿಗೆ ಕ್ರೀಡಾಕೂಟ. ಛಲವಾದಿ ಮಹಾಸಭಾದಿಂದ ನೂತನ ಪದಾಧಿಕಾರಿಗಳ ಆಯ್ಕೆ. ಜನವರಿ 30ರಂದು ಸಿಂಧನೂರಿನಲ್ಲಿ ಪತ್ರಿಕಾ ಭವನ ಉದ್ಘಾಟನೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.